ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಬಾರಿ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ದಯವಿಟ್ಟು ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾನೇನೇ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ರೆ ನಿಮಗೆ ಅದು ಇಮಿಡಿಯೇಟ್ ಆಗಿ ತಲುಪುತ್ತೆ. ಸೊ ಹಾಗಾಗಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳೋದು ಮಾತ್ರ ದಯವಿಟ್ಟು ಮರಿಬೇಡಿ. ಇದು ನಿಮ್ಗೆ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ. ಸೊ ಯೂನಿವರ್ಸ್ ಕಡೆಯಿಂದ ನಿಮಗೆ ತುಂಬ ಶೀಘ್ರವಾಗಿ ಮೆಸೇಜಸ್ ಅಂತಕ್ಕಂಥದ್ದು ತಲುಪುತ್ತೆ. Okay, so thank you so much. And ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಯೂನಿವರ್ಸ್ಗೆ ನಮ್ಮ ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ ಅಂತ ಹೇಳ್ತಾ, ಸೊ ಬನ್ನಿ ಕ್ವಿಕ್ಕಾಗಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಅವರ ಒಂದು ಕರೆಂಟ್ Thinking ನಿಮ್ಮ ಬಗ್ಗೆ ಏನೆಲ್ಲ ಇದೆ, ಏನೆಲ್ಲ ಥಿಂಕ್ ಮಾಡ್ತಾ ಇದ್ದಾರೆ ಅವರು, ಯೋಚನಾ ಶಕ್ತಿ ಅಂತಕ್ಕಂಥದ್ದು ನಿಮ್ಮ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಸ್ಪೆಸಿಫಿಕ್ ಟ್ಯಾರೋ ರೀಡಿಂಗ್ ಇರುತ್ತೆ. ಆ್ಯಂಡ್ ತುಂಬ ಜನ ಇದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಮೇಡಮ್ ಅವ್ರ Thinking ಯಾವ ಥರ ಇದೆ. ಸಿ, ಎಮೋಷ್ನಲಿ ಫೀಲ್ ಆಗೋದು ಬೇರೆ, ಅವರ ಆಲೋಚನೆ Thinking ಯಾವ ಥರ ಇರುತ್ತೆ ಅಂತ ತಿಳ್ಕೊಳ್ಳೋದು ಬೇರೆ. ಸೊ ಇವೆರಡಕ್ಕೂ ವ್ಯತ್ಯಾಸ ಇದೆ. ಓಕೆ, ಸಿ, ಮನಸ್ಸಿಂದ ಏನು ಯೋಚನೆ ಮಾಡ್ತಾರೆ ಅದೇ ಅವ್ರ ತಲೆಯಲ್ಲೂ ಓಡ್ತಾ ಇದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವ್ರ ಮನಸ್ಸಲ್ಲೇ ಬೇರೆ ವಿಚಾರ ಇರ್ಬೋದು, ತಲೆಯಲ್ಲೇ ಬೇರೆ ವಿಚಾರ ಇರ್ಬೋದು. ಸೊ ಆ ಥರ ಒಂದು ಸನ್ನಿವೇಶ ಅಂತ ಬಂದಾಗ ನಾವು ಪರ್ಟಿಕ್ಯುಲರ್ ಆಗಿ ಅವರ ಆಲೋಚನೆ ಯಾವ ಥರ ಇದೆ ಅಂತಕ್ಕಂಥದ್ದು ನಾವು ನೋಡಬೇಕಾಗತ್ತೆ. ಯಾಕೆ ಅದು ಮುಖ್ಯ ಅಂತಂದರೆ ಅವರ ಒಂದು ಏನು ತಲೆಯಲ್ಲಿ ಓಡ್ತಾ ಇರುತ್ತೆ ಅದೇ ಅವ್ರನ್ನ ರಿಯಾಲಿಟಿ ಕನ್ವರ್ಟ್ ಆಗುತ್ತೆ, ಅಥವಾ ಅದನ್ನೇ ಅವರು ಮಾಡ್ತಾರೆ ಕೂಡ ಅಲ್ವಾ. ಸೊ ಹಾಗಾಗಿ ಅವರ Thinking ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ಯಾವ ಥರ ಇದೆ ಅಂತಕ್ಕಂಥದ್ದು ಸ್ಪೆಸಿಫಿಕ್ ಆಗಿ ಇವತ್ತಿನ ರೀಡಿಂಗ್ ಇರುತ್ತೆ. ಸೊ ಖಂಡಿತ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ನಾನು ಕೇಳ್ಕೊತೀನಿ. ಓಕೆ, ಸೊ ನಿಮ್ಮ ಪರ್ಸನನ್ನು ಫಸ್ಟು ನೀವು ಕಣ್ಣನ್ನು ಮುಚ್ಕೊಂಡು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು. ತದನಂತರ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರನ್ನು ಕಣ್ಮುಂದೆ ನಿಂತಿದ್ದಾರೆ ಅನ್ನೋ ಥರ ನೀವು ವಿಜುವಲೈಸೇಷನ್ ಮಾಡಬೇಕಾಗತ್ತೆ. ಯಾಕಂದರೆ ಸಿ, ಅವ್ರ ಹೆಸರು, ಡೇಟ್ ಆಫ್ ಬರ್ತ್ ಸುಮ್ಮನೆ ಹೇಳ್ಕೊಳ್ಳೋಕ್ಕಿಂತ ಅವ್ರ ಎದುರುಗಡೆ ಬಂದು ನಿಂತಿದ್ದಾರೆ ಅಂತ ನೀವು ವಿಜುವಲೈಸ್ ಮಾಡ್ಕೊಂಡಾಗ ಅದರ ಎನರ್ಜಿ ತುಂಬ ಬೇಗ ಕನೆಕ್ಟ್ ಆಗುತ್ತೆ. ಸೊ ಹಾಗಾಗಿ visualisation is important. And ಶಫ್ಲಿಂಗನ್ನು ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡಿ, ನನ್ನ ಒಂದು ರಿಕ್ವೆಸ್ಟ್ ಇದು. ಯಾಕಂದರೆ ನಿಮ್ಮ ಒಂದು ಎನರ್ಜೀಸ್ ಪಿಕ್ ಆಗೋದೇ ಈ ಶಫ್ಲಿಂಗ್ ಮುಖಾಂತರ. ಆ್ಯಂಡ್ ನೀವು ಎಷ್ಟು ಸ್ಟ್ರಾಂಗ್ ಆಗಿ ವಿಜುವಲೈಸೇಷನ್ ಮಾಡ್ತೀರಾ ಅದ್ರ ಮೇಲೆ ಎನರ್ಜೀಸ್ ನಿಂತಿರುತ್ತೆ. ಸೊ ಹಾಗಾಗಿ ದಯವಿಟ್ಟು ಶಫ್ಲಿಂಗನ್ನು ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನೇ ಸ್ಕಿಪ್ ಮಾಡಬೇಡಿ. Okay, better. ನೋಡೋಣ ಯಾವ ಥರ ಇದೆ ನಿಮ್ಮ ಪರ್ಸನ್ Thinking. ಓಕೆ, ಸೊ ನೋಡಿ ಎಷ್ಟು ಬೇಗ ಎನರ್ಜೀಸ್ ಪಿಕ್ ಆಗುತ್ತೆ. ನೀವು ಅದೊಂದು ವಿಜುವಲೈಸೇಷನ್ ಮಾಡ್ತಾ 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 ತುಂಬ ಬೇಗ ಎನರ್ಜೀಸ್ ಪಿಕ್ ಆಗುತ್ತೆ. ಓಕೆ, ಪರ್ಸನ್ ವಿಜುವಲೈಸ್ ಮಾಡಿ ಅವರ ಒಂದು ಕರೆಂಟ್ Thinking ಯಾವ ಥರ ಇದೆ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ಯಾವ ಥರ ಒಂದು ಒಪಿನಿಯನ್ ಇದೆ, ಆಲೋಚನೆ ತಲೆಯಲ್ಲಿ ಏನು ಓಡ್ತಾ ಇದೆ ನಿಮ್ಮ ಪರ್ಸನ್ ಬಗ್ಗೆ. ಯೂನಿವರ್ಸ್ ದಯವಿಟ್ಟು. ಓಕೆ, ಟು ಮೋರ್ ಕಾರ್ಡ್ಸ್. ನೋಡಿ ಎಷ್ಟು ಬೇಗ ಎನರ್ಜೀಸ್ ಪಿಕ್ ಆಗುತ್ತೆ ಅಂತ.
ಓಕೆ, ಪೇಜ್ ತುಂಬ ಬಂದಿದೆ. Okay, and bottom of the ಡೆಕ್ನ ನೋಡೋದಾದರೆ ಟವರ್ ಎನರ್ಜಿ ಬಂದಿದೆ. ಓಕೆ, ಸೊ ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವೆ ಯಾವುದೋ ಒಂದು ದೊಡ್ಡ ಸಂಘರ್ಷಣೆ ನಡೆದಿದೆ, ತುಂಬ ವಿಕೋಪಕ್ಕೆ ಹೋಗಿರ್ತಕ್ಕಂಥ ಒಂದು ಸಂಭಾಷಣೆ ನಡೆದಿದೆ ಅಂತಲೇ ಹೇಳಬಹುದು. ಸೊ ಇಲ್ಲಿ ಏನಾಗ್ತಾ ಇದೆ ನಿಮ್ಮ ಪರ್ಸನ್ ನಡುವೆ? ಆಲ್ರೆಡಿ ಆ ಘಟನೆ ಅಂತಕ್ಕಂಥದ್ದು ಕೆಲವ್ರಿಗೆ ನಡೆದಿದೆ, ಕೆಲವ್ರಿಗೆ ನಡೀಬಹುದು. ಅಂದರೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಜಗಳ ಅಥವಾ ಫ್ಯಾಮಿಲಿ ಫ್ಯಾಮಿಲಿ ಕೂತ್ಕೊಂಡು ಜಗಳ ಆಡ್ತಾರೆ ಒಂದೊಂದು ಸರಿ. ಸೊ ಏನೋ ಒಂದು ದೊಡ್ಡ ಮಟ್ಟಿಗೆ ನಡೆಯಲಿದೆ, ಎಚ್ಚರ ವಹಿಸಿ ಅಂತ ನಾನು ಹೇಳ್ತೀನಿ. If in case ನಿಮ್ಮ ಲೈಫಲ್ಲಿ ಏನಾದ್ರು ಓಕೆ ಫೈನ್ ಚೆನ್ನಾಗೇ ಆಗ್ತಾನೆ ಅಂದರೆ ಒಳ್ಳೇದೇ, ಚೆನ್ನಾಗೇ ಆಗಲಿ, ಏನು ತೊಂದರೆ ಇಲ್ಲ. ಬಟ್ ಎಚ್ಚರ ವಹಿಸಿ, ಆರ್ಗ್ಯುಮೆಂಟ್ಸ್ ಅಂತಕ್ಕಂಥದ್ದು ಬರೋ ಸಾಧ್ಯತೆ ಇರುತ್ತೆ. ಆ ಥರ ಏನಾದರೂ ಸಿಚುವೇಶನ್ ಡೆವಲಪ್ ಆಗ್ತಿದೆ, ಆ ಸಿಚುವೇಶನ್ಗೆ ಹೋಗ್ತಾ ಇದೆ ಅಂತಂದರೆ ಆದಷ್ಟು ಅದನ್ನು ಅವಾಯ್ಡ್ ಮಾಡೋದಕ್ಕೆ ನೀವು ಟ್ರೈ ಮಾಡಬೇಕಾಗತ್ತೆ. ಓಕೆ, ಆ್ಯಂಡ್ ಜಾಸ್ತಿ ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಹೋಗಬೇಡಿ ನಿಮ್ಮ ಪರ್ಸನ್ಗೆ, because ಅವರು ಆಲ್ರೆಡಿ ಕಷ್ಟದಲ್ಲಿದ್ದಾರೆ ಆ್ಯಂಡ್ ತುಂಬ ಸಮಸ್ಯೆನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಆ್ಯಂಡ್ ಅವ್ರಿಗೆ ಹೇಳಬೇಕು ಅಂದರೆ ಹಣಕಾಸಿನ ವಿಚಾರದಲ್ಲಿ ಪ್ರಾಬ್ಲಮ್ ಅಂತಕ್ಕಂಥದ್ದು ತುಂಬ ಆಗ್ತಾ ಇದೆ. ಸಾಲ, EMI ಅಥವಾ ಏನೋ ಒಂದು ತೊಗೋಬೇಕು ಅಂತಂದ್ರೂ ಅವ್ರಿಗೆ ಬಹಳ ಒಂದು ಕಷ್ಟ ಆಗ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಏನೇ ಒಂದು ಕೆಲಸ ಹೇಗೆ ಮ್ಯಾನೇಜ್ ಮಾಡಬೇಕು, ಕೆಲಸದಲ್ಲೂ ಅವ್ರಿಗೆ ತುಂಬಾ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ. ಅವ್ರಿಗೆ ಹೇಳಬೇಕು ಅಂದರೆ ಡ್ಯುಯಾಲಿಟಿ ಮೈಂಡ್ಸೆಟ್ ಇದೆ, ಫೋಕಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬ ಎಮೋಷ್ನಲ್ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತಕ್ಕಂಥದ್ದು ಆಗ್ತಿದೆ. ಸೊ ಈ ಥರ ಒಂದು ಪರಿಸ್ಥಿತಿನಲ್ಲಿ ಇದ್ದಾಗ ನೀವೇನಾದ್ರು ಪ್ರಶ್ನೆಗಳನ್ನ ತುಂಬ ತೀರಾ ಕೇಳಿದಾಗ ಸಿಟ್ಟು ಬರುವಂಥ ಸಾಧ್ಯತೆ ಇದೆ. ಈ ಒಂದು ಸಿಚುವೇಶನ್ನ ತುಂಬ ಬೇಗ ನಿರ್ಮಾಣ ಮಾಡ್ಕೊಂಡ್ಬಿಡ್ತೀರಾ. ಸೊ ಹಾಗಾಗಿ ಆದಷ್ಟು ತಾಳ್ಮೆಯಿಂದ ವರ್ತಿಸಿ. ಯಾಕಂದರೆ ಈ ಒಂದು ಕ್ಷಣ ಏನಿದೆ ಅವರ ಮೈಂಡಲ್ಲಿ ಅಷ್ಟು ಸ್ಟೇಬಲ್ ಇಲ್ಲ. ಅವರ ಮೈಂಡ್ಸೆಟ್ ಬ್ಯಾಲೆನ್ಸ್ ಮಾಡಬೇಕು ಅಂತ ಇಂಟೆನ್ಷನ್ ಇದೆ, ಬಟ್ ಏನಂದರೆ ಅದು ಆಗ್ತಾ ಇಲ್ಲ ಅವ್ರಿಗೆ. ಎಲ್ಲೋ ಒಂದು ಹೋಪ್ ಇದೆ, ಓಕೆಪಾ ನಾನು ಒಂದು ಸಕ್ಸಸ್ನ ನಾನು ಪಡ್ಕೋತೀನಿ, ನನ್ನ ಆಸೆಗಳು ಸೀದೆ ಸ್ಟಾರ್ ಎನರ್ಜಿ ಮೇಯ್ನಾಗಿ ಅವ್ರ ಆಸೆನ ಇದು ಇಂಡಿಕೇಟ್ ಮಾಡುತ್ತೆ. ಸೊ ಏನೋ ಒಂದು ಆಸೆ, ಆಕಾಂಕ್ಷೆ, ಒಂದು ಗೋಲ್ನ ರೀಚ್ ಆಗಬೇಕು ಅನ್ನೋ ಒಂದು ಆಸೆ ವಿಪರೀತ ಕಾಣಿಸ್ತಾ ಇದೆ, ಬಟ್ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅಯ್ಯೋ ನನಗೆ ಇಷ್ಟು ಪ್ರಾಬ್ಲಮ್ಸ್ ಇದೆ, ನನ್ನ ಕೈಲಿ ಆಗತ್ತಾ, ಅಥವಾ ಹಣಕಾಸಿನ ತೊಂದರೆ ಆಗ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಏನೋ ಒಂದು ಆಸೆ ಇದೆ, ಗೌರ್ಮೆಂಟ್ ಜಾಬು, ಅಥವಾ ನಾನು ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು, ಅಥವಾ ನಾನು ಫಿಲಮ್ ಲ್ಯಾಂಡಲ್ಲಿ ಏನಾದರೂ ಅಚೀವ್ ಮಾಡಬೇಕು, ನಾಲ್ಕು ಜನ ನನ್ನನ್ನು ನೋಡಿದ್ರೆ ಗುರುತಿಸ್ಬೇಕು, ಸೊಸೈಟಿನಲ್ಲಿ ಒಳ್ಳೆ ಹೆಸರು ಮಾಡಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳಂತಕ್ಕಂಥದ್ದು ತುಂಬ ಇದೆ. ಓಕೆ, ನಾನು ಎಲ್ಲನೂ ಕಂಟ್ರೋಲ್ ಮಾಡಬೇಕು ಅನ್ನೋದಿದೆ, ಬಟ್ ಹೇಗಂತ ಅವ್ರಿಗೆ ಆ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲೇ ಇದ್ದಾರೆ. ಇವ್ರಿಗೆ ಮೇಯ್ನಾಗಿ ಏನಪ್ಪ ಅಂದರೆ ಒಂದು ಗುರುಗಳ ಅಥವಾ ಒಂದು ಯಾರಾದರೂ ಮೆಂಟಾರ್ ಅಂತ ಇವರ ಲೈಫಲ್ಲಿ ಯಾರಿರ್ತಾರೆ ಅವರ ಒಂದು ಗೈಡೆನ್ಸನ್ನು ಪಡ್ಕೋಬೇಕು ಇವರು. ಆವಾಗ ಇವ್ರಿಗೆ ಒಂದು ದಾರಿ ಅಂತಕ್ಕಂಥದ್ದು ಸಿಗುತ್ತೆ. ಇಲ್ಲಿ ನೋಡ್ಬೋದು, ವಿಪರೀತವಾದ ಕನ್ಫ್ಯೂಷನ್ ಅಥವಾ ಏನೋ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಓಕೆ, ನಾನು ಹೇಳ್ದಂಗೆ ಏನೋ ಒಂದು ಸ್ಟ್ರಾಂಗ್ ಡಿಸೈರ್ ಅಂತೂ ಇದೆ ಇವ್ರ ಮೈಂಡಲ್ಲಿ, ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಅದು ಯಾಕೋ ಆಗ್ತಾ ಇಲ್ಲ. ಆ ಸಿಟ್ಟು ಅಂತಕ್ಕಂಥದ್ದು ನಿಮ್ಮ ಮೇಲೆ ತೋರ್ಸೋಕ್ಕೆ ಟ್ರೈ ಮಾಡಿಬಿಡ್ತಾರೆ ಅವರು. ಅಂದರೆ ಟ್ರೈ ಅಂತಲ್ಲ, ಒಂದು ರೀತಿ ಹೇಳೋದಂದರೆ ನಿಮ್ಮನ್ನು ಅವ್ರು ಇಷ್ಟಪಡ್ತಿರ್ತಕ್ಕಂಥ ಕಾರಣದಿಂದ ಅವರ ಸಿಟ್ಟೆಲ್ಲ ನಿಮ್ಮ ಮೇಲೆ ತೋರಿಸ್ತಾರೆ ಅಥವಾ ನಿಮ್ಮ ಮೇಲೆ ರೇಗಾಡ್ತಕ್ಕಂಥದ್ದು. ಸೊ ನಿಮಗೆ ಒಂಥರ ಕನ್ಫ್ಯೂಸ್ ಆಗುತ್ತೆ, ಯಾಕೆ ಈ ಮನುಷ್ಯ ಈ ಥರ ಆಡ್ತಾರೆ ಕೆಲವೊಮ್ಮೆ ಅಂತ. ಆ ಥರ ಏನೂ ಇಲ್ಲ, ಯಾಕಂದರೆ ಅವ್ರು ನಿಮ್ಮನ್ನು ತುಂಬ ಹಚ್ಕೊಂಡಿರೋದ್ರಿಂದ ನಿಮ್ಮ ಮೇಲೆ ಸ್ವಲ್ಪ ಕಿರ್ಚಾಟ ಅಂತಕ್ಕಂಥದ್ದು ಜಾಸ್ತಿ ಮಾಡ್ತಾರೆ. ಸೊ ಅವಾಗ ನೀವು ಸ್ವಲ್ಪ ತಾಳ್ಮೆಯಿಂದ ಇದ್ಬಿಡ್ಬೇಕಾಗತ್ತೆ. ಓಕೆ, ಸೊ ಆ ಥರ ಸಿಚುವೇಶನ್ಸ್ ಅಂತಕ್ಕಂಥದ್ದು ತುಂಬ ಆಗ್ತಿದೆ ಅವರ ಮೈಂಡಲ್ಲಿ. ಸೊ ಸಿಗುತ್ತೆ, ಒಂದು ಸ್ಟೆಬಿಲಿಟಿ ಅಂತಕ್ಕಂಥದ್ದು ಸಿಗುತ್ತೆ. ಬಟ್ ಇವರು ಗುರುವಿನ ಒಂದು ಅಥವಾ ಆ ಒಂದು ಫೀಲ್ಡ್, ಯಾವ ಫೀಲ್ಡಲ್ಲಿ ಇವರು ಸಾಧನೆ ಮಾಡಬೇಕು ಅಂತಿದ್ದಾರೆ, ಆ ಫೀಲ್ಡಲ್ಲಿ ಯಾರಾದರೂ ಹಿರಿಯರು ಆ ಥರ ಏನಾದರೂ ಇದ್ದರೆ ಇವರು ಅದನ್ನು ಒಂದು ಮೆಂಟರಿಂಗನ್ನು ಮಾಡಿಸಿದ್ರೆ ಬಹಳ ಉತ್ತಮ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಅಂತ. ಏಂಜಲ್ಸ್ ಹೇಳಿ, ಯಾವ ಒಂದು ಮೆಸೇಜ್, ಒಂದು ಗೈಡೆನ್ಸ್ ಇದೆ ನಮ್ಮ ವೀಕ್ಷಕರಿಗೆ? ಇವರ ಪರ್ಸನ್ ಏನು ಮಾಡ್ಬೋದು, ಮುಂದೆ ಏನಾಗ್ತಿದೆ? ಓಕೆ, it was quick. ನಂಬಿಕೆ, ಟ್ರಸ್ಟ್. ಸೊ ನಂಬಿಕೆ ಇಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಒಳ್ಳೇದಾಗತ್ತೆ. ಅಂದರೆ ಯೂನಿವರ್ಸೇ ಎಲ್ಲವನ್ನು ಅಡ್ಜಸ್ಟ್ ಮಾಡುತ್ತೆ ಈ ಒಂದು ವ್ಯಕ್ತಿಗೆ. You are ready ಅಂತ ಬರ್ತಾರೆ. ಸೊ ನಿಮ್ಮ ಕಡೆಯಿಂದ ಯಾವುದೇ ಆ್ಯಕ್ಷನ್ ನೆಸೆಸಿಟಿ ಇಲ್ಲ. ಓಕೆ, ಇನ್ನೊಂದು ಕಾರ್ಡ್ ಬಂತು. Okay, within the next few months ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಕೆಲವೇ ತಿಂಗಳಲ್ಲಿ, ಬಹುಶಃ ಒಂದು 2 ಅಥವಾ 3 ತಿಂಗಳಲ್ಲಿ ನಿಮಗೆ ಒಂದು ಸಿಹಿ ಸುದ್ದಿ ಅಂತಕ್ಕಂಥದ್ದು ಇವರ ಒಂದು ಪ್ರೊಫೆಷನ್ಗೆ ರಿಲೇಟೆಡ್ ಬರುತ್ತೆ. ನಂಬಿಕೆ ಇಟ್ಟು ಮಾಡಬೇಕು ಇವರು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮಗೂ ಸಹ ಹೇಳಬೇಕು ಅಂತಾನೆ, ನೀವು ನಂಬಿಕೆ ಇಡಿ. ಆ್ಯಂಡ್ ನಾನು ಹೇಳ್ದಂಗೆ ಜಾಸ್ತಿ ಸಂಭಾಷಣೆ ಅಥವಾ ಪ್ರಶ್ನೆ ಮಾಡೋದು ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಈ ಸಿಚುವೇಶನ್ ನಾನೇನು ಹೇಳಿದೆ ಇದು ಅವಾಯ್ಡ್ ಆಗಬೇಕು, ಇಲ್ಲಾಂದರೆ ಬಹಳ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಓಕೆ, ಅದು ಬಿಟ್ಟು ನಿಮ್ಮ ಪರ್ಸನ್ ಎಸ್ ಹೇಗೋ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸದ್ಯಕ್ಕೆ. ಸ್ವಲ್ಪ ತಿಂಗಳಾಗುತ್ತೆ ಏಂಜಲ್ಸ್ ಹೇಳೋ ಥರ, ಸ್ವಲ್ಪ ನಂಬಿಕೆಯನ್ನು ಇಡಿ. ಆ್ಯಂಡ್ ನೀವು ರೆಡಿ ಆಗ್ತಾ ಇರ್ಬೇಕು, ಅಂದರೆ ಇವರು ರೆಡಿ ಆಗ್ತಾ ಇರ್ಬೇಕು. ಇವ್ರ ಗೋಲ್ಗೆ ಏನೇನು ಪ್ರಿಪ್ರೇಷನ್ ಬೇಕು, ಏನೇನು ಅದಕ್ಕೆ ರೆಡಿ ಮಾಡ್ಕೋಬೇಕು, ಅದನ್ನು ರೆಡಿ ಮಾಡ್ಕೋತಾ ಇಲ್ಲಿ ಆಪರ್ಚುನಿಟಿ ಬಂದ ತಕ್ಷಣ ಅದನ್ನು ಅವರು ತಗೋಬೇಕಾಗತ್ತೆ, ಆಪರ್ಚುನಿಟಿನ ಯೂಸ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಆ ಥರ ಸನ್ನಿವೇಶಗಳು ಇಲ್ಲಿ ಕಾಣಿಸ್ತಾ ಇದೆ. ಮೇಜರ್ ಪ್ರಾಬ್ಲಮ್ ಅಂತಕ್ಕಂಥದ್ದೇನೂ ಇಲ್ಲ. If in case ನಿಮಗೆ ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂದರೆ ಒಂದು ಪರ್ಸನಲ್ ರೀಡಿಂಗನ್ನು ನೀವು ತೊಗೋಬೋದು. ಚಾರ್ಜಬಲ್ ಬೇಸಿಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತೊಗೋಬೇಕಾಗತ್ತೆ. ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಸೊ ಯಾರಿಗೆಲ್ಲ ನೆಸೆಸಿಟಿ ಇದೆ ಖಂಡಿತ ಕಾಂಟ್ಯಾಕ್ಟ್ ಮಾಡಬಹುದು.
ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು, ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡ್ತೀರಾ, ಏಂಜಲ್ಸ್ಗೆ, ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದನೂ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಸಹ ಆಶಿಸ್ತೀನಿ. ನಿಮ್ಮ ಆಸೆ ಆಕಾಂಕ್ಷೆಗಳು ನೆರವೇರಲಿ ಅಂತ ಸಹ ನಾನು ಪ್ರೇ ಮಾಡ್ತೀನಿ. So guys, thank you so much. ತಾಳ್ಮೆಯಿಂದ ವಿಡಿಯೋವನ್ನು ನೋಡಿದ್ದೀರಾ. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.